Raghuttama Tirtha ಶ್ರೀಪಾದಂಗಳವರು ಒಬ್ಬ ಯೋಗ್ಯನಾದಂತಹ ಉತ್ತರಾಧಿಕಾರಿಯನ್ನು ನೋಡಿದ್ದಾರೆ. ಅವರಿಗೆ ಸನ್ಯಾಸಾಶ್ರಮವನ್ನು ನೀಡಿ ರಘುಪತಿ ತೀರ್ಥರು ಅಂತ ನಾಮಕರಣ ಮಾಡಿದ್ದಾರೆ. ಬಹಳ ಕುಶಾಗ್ರ ಬುದ್ಧಿಗಳು, ಮಹಾವಿರಕ್ತ ಶಿಖಾಮಣಿಗಳು, ಪ್ರಚಂಡ ಪಾಂಡಿತ್ಯ, ವಾಕ್ಯಾರ್ಥವನ್ನು ಮಾಡುವುದರಲ್ಲಿ ಅದ್ಭುತವಾದಂತಹ ಕೌಶಲ. ರಘುತ್ತಮ ತೀರ್ಥ ಶ್ರೀಪಾದಂಗಳವರಲ್ಲಿಯೇ ಅವರ ಅಧ್ಯಯನ, ಅವರ ಮಾರ್ಗದರ್ಶನ, ಅವರ ಜೊತೆಗೆ ಸಂಚಾರದಲ್ಲಿ ಇದ್ದು ಎಲ್ಲವನ್ನ ನೋಡಿ ಕೇಳಿ ತಿಳಿದವರು ಗೊತ್ತು, ಸಂಪ್ರದಾಯವೂ ಗೊತ್ತು, ವಾಕ್ಯಾರ್ಥದ ಕ್ರಮವೂ ಗೊತ್ತು, ಪಾಠ ಹೇಳುವ ರೀತಿಯೂ ಗೊತ್ತು, ಎಲ್ಲವೂ ಗೊತ್ತು. ಅಂತಹ ಅತ್ಯಂತ ವಿನೀತರಾದ, ವಿದ್ವಾಂಸರಾದ, ವಾಕ್ಯಾರ್ಥ ಪಟುಗಳಾದ, ಮಹಾಸಮರ್ಥರಾದಂತಹ ಒಬ್ಬ ವಿದ್ವಾಂಸರನ್ನು ಆರಿಸಿ ಅವರಿಗೆ ರಘುಪತಿ ತೀರ್ಥರು ಅಂತ ನಾಮಕರಣ ಮಾಡಿದ್ದಾರೆ. ನಾಮಕರಣವನ್ನು ಮಾಡಿ ಅವರನ್ನು ಕೊಟ್ಟು ಕಳಿಸಿದ್ದಾರೆ. ವಂಶರಾಮದೇವರು ಹಾಗೂ ಒಂದು ವ್ಯಾಸಮುಷ್ಟಿ. ಶ್ರೀಮಠದಲ್ಲಿ ಐದು ವ್ಯಾಸಮುಷ್ಟಿಗಳು ಉಂಟು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಪದ್ಮನಾಭ ತೀರ್ಥರಿಗೆ ಐದು ವ್ಯಾಸಮುಷ್ಟಿಗಳನ್ನು ಕೊಟ್ಟಿದ್ದಾರೆ. ತಾವು ಎಂಟು ವ್ಯಾಸಮುಷ್ಟಿಗಳನ್ನು ಪಡೆದುಕೊಂಡದ್ದು, ಅದರಲ್ಲಿಯ ಐದು ವ್ಯಾಸಮುಷ್ಟಿಗಳನ್ನು ಪದ್ಮನಾಭ ತೀರ್ಥ ಶ್ರೀಪಾದಂಗಳವರಿಗೆ ಪರಮಾನುಗ್ರಹಪೂರ್ವಕವಾಗಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನೀಡಿದ್ದಾರೆ, ಅನುಗ್ರಹಿಸಿದ್ದಾರೆ. ಪ್ರಾಚೀನವಾದಂತಹ ಸತ್ಯನಾಥಾಭ್ಯುದಯ, ಸತ್ಯನಾಥ ಮಹಾತ್ಮ್ಯ ರತ್ನಾಕರ, ಗುರುಚಂದ್ರ ಕಲೋದಯ, ಸತ್ಯಬೋಧ ವಿಜಯ, ವಿದ್ಯಾಧೀಶ ವಿಜಯ, ಹೀಗೆ ಅತ್ಯಂತ ಪ್ರಾಚೀನವಾದಂತಹ, ಪ್ರಾಯ ಆ ಯತಿಗಳ ಸಮಕಾಲದಲ್ಲಿ ರಚಿತವಾದಂತಹ ವಿಜಯ ಕಾವ್ಯಗಳು, ಇತಿಹಾಸದ ಕಾವ್ಯಗಳು, ಆ ಎಲ್ಲ ಕಾವ್ಯಗಳಲ್ಲಿ ಪದ್ಮನಾಭ ತೀರ್ಥ ಶ್ರೀಪಾದಂಗಳವರಿಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಐದು ವ್ಯಾಸಮುಷ್ಟಿಗಳನ್ನು ದಯಪಾಲಿಸಿದ್ದು, ಆ ಐದು ವ್ಯಾಸಮುಷ್ಟಿಗಳನ್ನು ಪೀಠದ ಪರಂಪರೆಯಲ್ಲಿ ಎಲ್ಲ ಮಹನೀಯರು ಪೂಜೆಯನ್ನು ಮಾಡ್ತಾರೆ. ರಘುನಾಥ ತೀರ್ಥರು, ರಘುತ್ತಮ ತೀರ್ಥ ಶ್ರೀಪಾದಂಗಳವರು, ಸತ್ಯಾಭಿನವರು, ಸತ್ಯಬೋಧರು, ಸತ್ಯಧರ್ಮರು, ಹೀಗೆ ಈ ಪರಂಪರೆಯಾಗಿ ಪೂಜೆಯನ್ನು ಮಾಡ್ತಾ ಬಂದಂತಹ ಉಲ್ಲೇಖವನ್ನು ಇತಿಹಾಸ ಕಾವ್ಯದಲ್ಲಿ, ವಿಜಯ ಕಾವ್ಯಗಳಲ್ಲಿ ನಾವು ಕಾಣ್ತೇವೆ. ಅದರಲ್ಲಿ ಒಂದು ವ್ಯಾಸಮುಷ್ಟಿಯನ್ನ ರಘುಪತಿ ತೀರ್ಥ ಶ್ರೀಪಾದಂಗಳವರಿಗೆ ತೃತೀಯ ವ್ಯಾಸಮುಷ್ಟಿ ಅಂತ ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಆ ವ್ಯಾಸಮುಷ್ಟಿಗಳ ಒಂದು ಸಂಖ್ಯೆಯನ್ನು ಹೇಳ್ತಾರೆ. ಅದರಲ್ಲಿ ಮೂರನೆಯ ವ್ಯಾಸಮುಷ್ಟಿ, ತೃತೀಯ ವ್ಯಾಸಮುಷ್ಟಿ ಹಾಗೂ ವಂಶರಾಮದೇವರು, ಇದೆರಡನ್ನ ಕೊಟ್ಟು ರಘುಪತಿ ತೀರ್ಥರನ್ನ ಸಂಚಾರಕ್ಕೆ ಕಳಿಸಿದ್ದಾರೆ. ರಘುಪತಿ ತೀರ್ಥ ಶ್ರೀಪಾದಂಗಳವರು ಅಲ್ಲಲ್ಲಲ್ಲಿ ವಾದಿಗಳ ನಿಗ್ರಹವನ್ನು ಮಾಡ್ತಾರೆ. ಮಹಾಪಾಂಡಿತ್ಯ ವರ್ಣನೆ ಬಹಳ ಬರುತ್ತೆ ಶಾಸ್ತ್ರದಲ್ಲಿ, ಅರ್ಥಾತ್ ಇತಿಹಾಸ ಕಾವ್ಯಗಳಲ್ಲಿ. ಪೂರ್ಣಬೋಧ ಗುರುವಂಶ ಕಥಾಕಲ್ಪತರು, ಸಂಪ್ರದಾಯ ಪದ್ಧತಿ ಹಾಗೂ ಗುರುಚರ್ಯ ಇತ್ಯಾದಿ ಗ್ರಂಥಗಳಲ್ಲಿ ಅವರ ಮಹಿಮೆ. ಹೋದ ಹೋದಲ್ಲೆಲ್ಲ ವಾದಿಗಳನ್ನು ಸೋಲಿಸಿ ಜಯಪತ್ರಿಕೆಗಳನ್ನು ಪಡೀತಾ ಇದ್ದಾರೆ. ಭಕ್ತರಿಂದ ಸುಮ್ಮನೆ ಕಾಣಿಕೆಯನ್ನ ಪಡೆಯುವುದಲ್ಲ, ಜಯಪತ್ರಿಕೆಗಳನ್ನು ಪಡೀತಾ ಇದ್ದಾರೆ. ಆ ರೀತಿಯ ಸಿದ್ಧಾಂತದ ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ ಮಹಾನುಭಾವರು.
ಕಂಚಿ ವರದರಾಜರ ಕ್ಷೇತ್ರ, ದೇವರಾಜರ ಕ್ಷೇತ್ರ, ನರಸಿಂಹದೇವರ ಕ್ಷೇತ್ರ. ಕಂಚಿ ಕ ಬ್ರಹ್ಮದೇವರೇ ಅಂಚನ ಮಾಡಿದ ಪೂಜೆ ಮಾಡಿದ ಕ್ಷೇತ್ರ, ಬ್ರಹ್ಮಕರಾರ್ಚಿತವಾದಂತಹ ವರದರಾಜ ದೇವರು. ಕಾಂಚಿ ಕ ಬ್ರಹ್ಮ ಪೂಜೆ ಮಾಡಿದಂತಹ ಕ್ಷೇತ್ರ, ಅಂತಹ ಕಾಂಚಿ ಕ್ಷೇತ್ರ ಕಂಚಿ ಅಂತ ಕರೀತಾರೆ ಈಗ. ಅಂತಹ ಕಾಂಚಿ ಕ್ಷೇತ್ರದ ಆ ವರದರಾಜನ ಸನ್ನಿಧಾನದಲ್ಲಿದ್ದು ಅಲ್ಲಿ ಪಾಠ ಪ್ರವಚನ ಮಾಡಿದ್ದಾರೆ, ಅಲ್ಲಿ ವಾದಿಗಳ ನಿಗ್ರಹವನ್ನು ಮಾಡಿದ್ದಾರೆ, ಸಿದ್ಧಾಂತದ ಸ್ಥಾಪನೆಯನ್ನು ಮಾಡಿದ್ದಾರೆ. ಒಬ್ಬರು ವೈಷ್ಣವ ಮತದ ಸ್ಥಾಪನೆಯನ್ನು ಮಾಡತಕ್ಕಂತಹ ಸಜ್ಜನರು ತಾವು ತಮ್ಮ ಪಾಠ ಪ್ರವಚನದ, ತಮ್ಮ ಗ್ರಂಥಲೇಖನದ, ತಮ್ಮ ವಾಕ್ಯಾರ್ಥದ ಕೌಶಲದಿಂದ ಕೆಲವು ಮರ್ಯಾದೆಗಳನ್ನು ಪಡೆದಿರ್ತಾರೆ. ಹನುಮಧ್ವಜ ಗರುಡಧ್ವಜಗಳನ್ನು ಇಟ್ಟುಕೊಂಡು ಅವರು ಎಲ್ಲಾದರೂ ಹೋಗಬೇಕು ಅಂದ್ರೆ ಹನುಮಧ್ವಜ ಗರುಡಧ್ವಜಗಳನ್ನು ಇಟ್ಟುಕೊಂಡು ಹೋಗ್ತಾ ಇದ್ರು, ಅದೊಂದು ಗೌರವ. ವಾದ್ಯ ವೈಭವಗಳು, ಹಗಲ ದೀವಟಿಗೆ, ಹನುಮಧ್ವಜ ಗರುಡಧ್ವಜಗಳು ಹೀಗೆ ಮೆರೆಯುವಂತಹ ಒಬ್ಬ ವಿಷ್ಣು ಭಕ್ತರಾದಂತಹ ವೈಷ್ಣವರಾದ ಪಂಡಿತರು. ಆದರೆ ಅವರನ್ನ ವಾದದಲ್ಲಿ ಸೋಲಿಸಿ ಆ ಹನುಮಧ್ವಜ ಗರುಡಧ್ವಜಗಳನ್ನು ಅವರಿಂದ ಕಿತ್ತಿಕೊಂಡು, ನೀವು ಸೋತರೆ ಇದನ್ನು ಕೊಡಬೇಕು ಅಂತನ್ನುವ ಕರಾರಿನಿಂದ ಅದನ್ನು ಕಿತ್ತಿಕೊಂಡು ಹೋಗಿರ್ತಾರೆ ಬೇರೆಯವರು. ಅದು ರಘುಪತಿ ತೀರ್ಥ ಶ್ರೀಪಾದಂಗಳವರಿಗೆ ಗೊತ್ತಾಗ್ತದೆ. ರಘುಪತಿ ತೀರ್ಥ ಶ್ರೀಪಾದಂಗಳವರು ತಾವು ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡತಕ್ಕಂಥದ್ದು ನಮ್ಮ ಕರ್ತವ್ಯ ಹೇಗೋ ಹಾಗೆ ಆ ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡುವಂಥವರಿಗೆ ಯಾವುದೇ ರೀತಿಯ ಅವಮಾನವಾದಾಗ ಅದನ್ನು ನಾವು ಸಹಿಸಬಾರದು, ಅವರಿಗೆ ಸರಿಯಾದ ಗೌರವ ಸಲ್ಲುವಂತೆ ನಾವು ಪ್ರಯತ್ನ ಮಾಡಲೇಬೇಕು ಅಂತ ತಾವು ಹೋಗಿ ಆ ವಾದಿಗಳನ್ನು ಹುಡುಕಿಕೊಂಡು ಹೋಗಿ, ಯಾರು ಇವರಿಂದ ಅದನ್ನು ಈ ವಿದ್ವಾಂಸರಿಂದ ಆ ಹನುಮಧ್ವಜ ಗರುಡಧ್ವಜಗಳನ್ನು ಕಸಿದುಕೊಂಡಿದ್ದರೋ ಅವರನ್ನು ಹುಡುಕಿಕೊಂಡು ಹೋಗಿ ತಾವು ವಾದ ಮಾಡಿ ಅವರನ್ನು ಸೋಲಿಸಿ ಮತ್ತೆ ಅದೇ ಕರಾರಿನಂತೆ ಪುನಃ ಹನುಮಧ್ವಜ ಗರುಡಧ್ವಜಗಳನ್ನು ತಾವು ಪಡೆದುಕೊಂಡಿದ್ದಾರೆ, ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಿ. ಆ ಪಂಡಿತರಿಗೂ ಬಹಳ ಸಂತೋಷ, ನಾವು ಕಳೆದುಕೊಂಡದ್ದನ್ನು ನೀವು ಮರಳಿ ಪಡೆದಿದ್ದೀರಿ, ನನಗೆ ಬರಬೇಕು ಅಂತ ನನಗೆ ಅಪೇಕ್ಷೆ ಇಲ್ಲ, ಅದು ವಿಷ್ಣು ಸರ್ವೋತ್ತಮತ್ವದ ಸ್ಥಾಪನೆಯನ್ನು ಮಾಡುವುದರ ಚಿಹ್ನ ಅದು, ಅದನ್ನು ಮತ್ತೆ ನೀವು ವೈಷ್ಣವ ಯತಿಗಳು ವಿಷ್ಣು ಭಕ್ತರು ನೀವು ಪಡೆದಿದ್ದೀರಿ, ನಮಗೆ ಸಂತೋಷ ಅಂತ ಆ ಪಂಡಿತರು ಕೂಡ ಇವರನ್ನು ಅತ್ಯಂತ ಸಂತೋಷದಿಂದ ಭಕ್ತಿ ಶ್ರದ್ಧೆಗಳಿಂದ ಗೌರವಿಸಿದ್ದಾರೆ. ಈ ರೀತಿ ಆ ವೈಷ್ಣವರ ಒಂದು ಗೌರವವನ್ನು ಕಾಪಾಡಿದಂತಹ ಮಹಾನುಭಾವರು ರಘುಪತಿ ತೀರ್ಥ ಶ್ರೀಪಾದಂಗಳು. ತಾವೇನು ಆ ಹನುಮಧ್ವಜ ಗರುಡಧ್ವಜಗಳನ್ನೆಲ್ಲ ಸಂಪಾದನೆ ಮಾಡಿದ್ರು, ಇನ್ನನೇಕ ವಾದ್ಯ ವೈಭವಗಳನ್ನು ಸಂಪಾದನೆ ಮಾಡಿದ್ರು, ಅನೇಕ ರಾಜಮರ್ಯಾದೆಗಳನ್ನು ಸಂಪಾದನೆ ಮಾಡಿದ್ರು, ಅಲ್ಲಲ್ಲಿ ಸಂಚಾರ ಮಾಡಿ ಅದನ್ನೆಲ್ಲ ತಂದು ರಘುತ್ತಮ ತೀರ್ಥ ಶ್ರೀಪಾದಂಗಳವರಿಗೆ ಒಪ್ಪಿಸಿದ್ದಾರೆ. ತ್ವದೀಯಂ ವಸ್ತು ಗೋವಿಂದ ತುಭ್ಯಮೇವ ಸಮರ್ಪೆ ಎನ್ನುವ ರೀತಿಯಲ್ಲಿ ಇದೆಲ್ಲ ನಿಮ್ಮ ಅನುಗ್ರಹ, ಗುರುಗಳ ಅನುಗ್ರಹದಿಂದ ನಮಗೆ ಬಂದದ್ದು, ನಿಮಗೇ ಸಮರ್ಪಣೆ ಅಂತ ಸಮರ್ಪಣೆ ಮಾಡಿದರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಬಹಳ ಬಹಳ ಸಂತೋಷಪಟ್ಟಿದ್ದಾರೆ. ಯಾವ ಉದ್ದೇಶಕ್ಕಾಗಿ ನಾವು ಇವರಿಗೆ ಸನ್ಯಾಸಾಶ್ರಮವನ್ನು ಕೊಟ್ಟಿದ್ದೇವೆ, ಈ ಅಣುಸಂಸ್ಥಾನವನ್ನು ವೇದ ವ್ಯಾಸಮುಷ್ಟಿ ಹಾಗೂ ವಂಶರಾಮದೇವರನ್ನು ಕೊಟ್ಟು ಸಂಚಾರಕ್ಕೆ ಕಳಿಸಿದ್ದೇವೆ, ಆ ಕಾರ್ಯವನ್ನು ಇವರು ಚೆನ್ನಾಗಿ ಮಾಡಿದ್ದಾರೆ ಅಂತ ಪೂರ್ಣ ಮನಸ್ಸಿನಿಂದ ಅವರಿಗೆ ಅನುಗ್ರಹ ಮಾಡಿದ್ದಾರೆ. ಆದರೆ ಭಗವಂತನ ಸಂಕಲ್ಪ ಇದೇ ರೀತಿ ಅನೇಕ ದಿನಗಳವರೆಗೆ ವಾಕ್ಯಾರ್ಥಗಳನ್ನು ಮಾಡಿ ಒಂದು ದಿನ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಇರುವಾಗಲೇನೆ ಇವರು ಶಹಾಪುರ ಅಂತ, ಈ ಗುಲ್ಬರ್ಗ ಕಲಬುರಗಿಯ ಆಸುಪಾಸಿನಲ್ಲಿ ಇರತಕ್ಕಂತಹ ಶಹಾಪುರ ಅಂತ, ಆ ಶಹಾಪುರಕ್ಕೆ ಬರ್ತಾರೆ.
ಶಹಾಪುರದ ಜನ, ಅಲ್ಲಿರ್ತಕ್ಕಂತಹ ಭಕ್ತರು, ವೈದಿಕರು, ಲೌಕಿಕರು, ಇವರೆಲ್ಲ ರಘುಪತಿ ತೀರ್ಥ ಶ್ರೀಪಾದಂಗಳವರಿಗೆ ವಿಶೇಷವಾದ ಆದರ ಗೌರವಗಳನ್ನು ಸಲ್ಲಿಸದೇ ಇರುವಾಗ Raghuttama Tirtha ಶ್ರೀಪಾದಂಗಳವರು ರಾಯಸವನ್ನು ಕೊಟ್ಟು ಕಳಿಸ್ತಾರೆ, ಪತ್ರವನ್ನು ಕೊಟ್ಟು ಕಳಿಸ್ತಾರೆ. ನಾವು ಬಂದಾಗ ಯಾವ ರೀತಿಯ ಆದರ ಗೌರವಗಳನ್ನು ನೀವು ಸಲ್ಲಿಸ್ತೀರೋ ಅದೇ ಆದರ ಗೌರವಗಳನ್ನು ರಘುಪತಿ ತೀರ್ಥ ಶ್ರೀಪಾದಂಗಳವರಿಗೆ ನೀವು ಸಲ್ಲಿಸ್ತಕ್ಕದ್ದು. ಈ ರೀತಿ ಇವರಿಗೆ ಮರ್ಯಾದೆಯನ್ನು ಮಾಡಬೇಕು. ಅಲ್ಲಿ ಸಗರ ಅಂತ ಒಂದು ಮನೆತನ ಇದೆ, ಈಗಲೂ ಇದ್ದಾರೆ, ಅತ್ಯಂತ ಭಕ್ತಿ ಶ್ರದ್ಧಾವಂತರು. ಆ ಸಗರ ಮನೆತನದ ಪ್ರಾಚೀನ ಆಚಾರ್ಯರಿಗೆ Raghuttama Tirtha ಶ್ರೀಪಾದಂಗಳವರು ಆದೇಶವನ್ನು ಕಳಿಸಿ ಅಲ್ಲಿಯ ಮಾನ ಮರ್ಯಾದೆ ಗೌರವ ಎಲ್ಲ ಹೇಗೆ ನಡೆದುಕೊಳ್ಳಬೇಕು ಇತ್ಯಾದಿಗಳನ್ನೆಲ್ಲ ತಿಳಿಸಿಕೊಟ್ಟಂತಹ ಒಂದು ರಾಯಸ ಪತ್ರವನ್ನು ಕೊಟ್ಟು ಆ ರಘುಪತಿ ತೀರ್ಥ ಶ್ರೀಪಾದಂಗಳವರಿಗೆ ವಿಶೇಷವಾದ ಅನುಗ್ರಹವನ್ನು ಮಾಡಿದ್ದಾರೆ. ಸಗರದ ಎಲ್ಲ ಸಗರ ಮನೆತನದ ಭಕ್ತರಿಗೂ ಹಾಗೂ ಶಹಾಪುರದ ಎಲ್ಲ ಭಗವದ್ ಭಕ್ತರಿಗೂ Raghuttama Tirtha ಶ್ರೀಪಾದಂಗಳವರು ಅನುಗ್ರಹವನ್ನು ಮಾಡಿದ್ದಾರೆ. ಆ ರಘುಪತಿ ತೀರ್ಥರು ಭಗವತ್ ಸಂಕಲ್ಪದಂತೆ Raghuttama Tirtha ಶ್ರೀಪಾದಂಗಳವರ ಕಾಲದಲ್ಲಿಯೇ ವೃಂದಾವನಸ್ಥರಾಗಿದ್ದಾರೆ. ಶ್ರೀಹರಿಯ ಸಂಕಲ್ಪ, ಶ್ರೀಮದಾಚಾರ್ಯರ ಇಚ್ಛೆ ಅಂತ Raghuttama Tirtha ಶ್ರೀಪಾದಂಗಳವರು ಸರಿ ಇದ್ದಷ್ಟು ದಿವಸ ಪಾಠ ಪ್ರವಚನಗಳನ್ನು ಮಾಡಿ, ವಾಕ್ಯಾರ್ಥಗಳನ್ನು ಮಾಡಿ, ಸಿದ್ಧಾಂತದ ಪ್ರತಿಷ್ಠಾಪನೆಯನ್ನು ಮಾಡಿ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ದೊಡ್ಡ ಕಾರ್ಯ ಆಯಿತು. ಅವರು ಮತ್ತೆ ಆ ವಂಶರಾಮದೇವರನ್ನು ಹಾಗೂ ಮೂರನೆಯ ವ್ಯಾಸಮುಷ್ಟಿಯನ್ನು Raghuttama Tirtha ಶ್ರೀಪಾದಂಗಳವರಿಗೆ ಹೋಗಿ ಸೇರಿಸಬೇಕು ಅಂತ ಶಿಷ್ಯರ ಕೈಯಲ್ಲಿ ಕೊಟ್ಟು ಕಳಿಸಿ ತಾವು ವೃಂದಾವನಸ್ಥರಾಗಿದ್ದಾರೆ. ಶಿಷ್ಯರು ತಂದು ಅದನ್ನು ರಘುತ್ತಮರಿಗೆ ಸಮರ್ಪಣೆ ಮಾಡಿದ್ದಾರೆ. ರಘು